ನಮ್ಮ ತುಮಕೂರಿನಲ್ಲಿ 2026 ಜನವರಿಯ ಮೊದಲ ತಿಂಗಳಲ್ಲೇ ನಡೀತಾ ಇರ್ತಕ್ಕಂಥ ಮೊಟ್ಟ ಮೊದಲ ಇವೆಂಟ್ ಇದು. ತುಮಕೂರಿನಲ್ಲಿ ಬಹಳ ವಿಜೃಂಭಣೆಯಿಂದ ವೈಭವಯುತವಾಗಿ ನಡೀತಾ ಇರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಇವೆಂಟು, ಜನಮನ ಸೂರೆಗೊಳ್ಳುವಂತಹ ಇವೆಂಟು. ಸಂಕ್ರಾಂತಿ ಪ್ರಯುಕ್ತ ಹಾಗೂ ಹೊಸ ವರ್ಷದ ಪ್ರಯುಕ್ತ ಆಗ್ತಾ ಇರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವಿನೂತನವಾಗಿರ್ತಕ್ಕಂಥ ಒಂದು ಇವೆಂಟು. ಸೊ ಇದು ಏನೇನಿದೆ, ಇದರ ಸ್ಪೆಷಾಲಿಟಿ ಏನು, ಏನೇನು ಈ ಇವೆಂಟಲ್ಲಿ ಎಲ್ಲ ಆರ್ಗನೈಸ್ ಮಾಡಿರ್ತಕ್ಕಂಥದ್ದು ಯಾರು, ಹೇಗಿದೆ, ಇಲ್ಲಿ ವಿಶೇಷತೆಗಳೇನು, ಈ ಸಂಭ್ರಮವನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತಾ ಇದ್ದೀನಿ, ಕಂಪ್ಲೀಟ್ ಆಗಿ ನೋಡಿ.
ಹಾಗೆ ನಮ್ಮ ಈ ಕಾರ್ಯಕ್ರಮದ ರೂವಾರಿ.
ಹಾಯ್, ಹಲೋ, ನಮಸ್ತೆ, ನಾನು ನಿಮ್ಮ ಪ್ರೀತಿಯ kannadiga. 2026ರ ಜನವರಿಯ ಮೊದಲ ವಾರದಲ್ಲೇ ನಮ್ಮ ತುಮಕೂರಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಮೊದಲ ಇವೆಂಟು ಅಂತಲೇ ಹೇಳ್ಬಹುದು. ಇದು ಈ ವರ್ಷದಲ್ಲಿ ಆರಂಭವಾಗ್ತಾ ಇರ್ತಕ್ಕಂಥ, ಆರ್ಗನೈಸ್ ಮಾಡಿರ್ತಕ್ಕಂಥ ಮೊಟ್ಟ ಮೊದಲ ಇವೆಂಟು ಇದು. ಸೊ ಈ ಇವೆಂಟನ್ನು ನಾನು ನಿಮಗೆ ಇವತ್ತು ಶೋ ಮಾಡ್ತಾ ಇರ್ತಕ್ಕಂಥ, ತೋರಿಸ್ತಾ ಇರ್ತಕ್ಕಂಥದ್ದು, ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡ್ದಲ್ಲ ನೋಡಿ. ಒಂದು ಅದ್ಭುತವಾಗಿರ್ತಕ್ಕಂಥ ಇವೆಂಟು. ಎಷ್ಟು ದಿನ ನಡೆಯುತ್ತೆ, ಎಲ್ಲಿದೆ ಇದು ಇವೆಂಟು, ಸೊ ಏನೇನೆಲ್ಲ ಆರ್ಗನೈಸ್ ಆಗಿದೆ, ಇದರಲ್ಲಿ ವಿಶೇಷತೆಗಳೇನು ಎಲ್ಲದನ್ನು ತೋರಿಸ್ತಾ ಇದ್ದೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ನೀವು ಒಂದು ಬಾರಿ ಬರಲೇಬೇಕು. ಈ ವರ್ಷದ ಮೊದಲ ಇವೆಂಟ್ ಆಗಿದೆ. ಒಂದು ತುಂಬ ಚಂದ ಒಂದಿಷ್ಟು ಎಂಜಾಯ್ ಮಾಡಿಕೊಂಡು ಹೋಗಬಹುದು ಅಂತಕ್ಕಂಥದ್ದು ನಾನು ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ಬನ್ನಿ ಹಾಗಾದ್ರೆ ವಿಡಿಯೋ ಶುರು ಮಾಡೋಣ. ಸೊ ಇದು ತುಮಕೂರಿನ ಪ್ರಜಾಪ್ರಗತಿಯವರು ಅರೇಂಜ್ ಮಾಡಿರ್ತಕ್ಕಂಥ ಒಂದು ಸಂಕ್ರಾಂತಿ ಸುಗ್ಗಿ ಅಂತಕ್ಕಂಥದ್ದು. ನೀವು ನೋಡ್ಬೋದು, 3 ವರ್ಷಗಳಿಂದ ಸತತವಾಗಿ ನಮ್ಮ ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ಈ ಒಂದು ಸಂಕ್ರಾಂತಿ ಸುಗ್ಗಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಸೊ ಈ ವರ್ಷವೂ ಸಹ ವಿಭಿನ್ನವಾಗಿ ವೈಶಿಷ್ಟವಾಗಿ ಆಯೋಜನೆಯನ್ನು ಮಾಡಿರ್ತಕ್ಕಂಥದ್ದು ಇದು ಪ್ರಗತಿ ಸಂಕ್ರಾಂತಿ ಸುಗ್ಗಿ. ಈ ಒಂದು ಹಬ್ಬಕ್ಕೆ, ಈ ಒಂದು ಇವೆಂಟಿಗೆ ನಾವು ಸಹ ಭೇಟಿ ನೀಡಿದ್ವಿ. ಸೊ ನಿಮ್ಮನ್ನು ಸಹ ಈ ಒಂದು ಇವೆಂಟಿಗೆ ನಾವು ಬರಮಾಡ್ತಾ ಇದ್ದೀವಿ. ಸೊ ತಪ್ಪದೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಲೇ ಹೋಗಿ. ಎಷ್ಟು ದಿನ ಇರುತ್ತೆ, ಹೇಗಿರುತ್ತೆ, ಏನೆಲ್ಲ ಇದೆ ಅಂತಕ್ಕಂಥದ್ದು ತೋರಿಸ್ತೀನಿ, ಬನ್ನಿ ಮುಂದೆ ಕಂಪ್ಲೀಟಾಗಿ. ಸೊ ಇದು ಸಂಕ್ರಾಂತಿ ಸುಗ್ಗಿ. ಇದು ನಮ್ಮ ತುಮಕೂರಿನ ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ಅರೇಂಜ್ ಆಗಿರ್ತಕ್ಕಂಥದ್ದು. ನೋಡಿ, ಹೀಗೆ ನಾವು ಇವತ್ತು ಭೇಟಿ ನೀಡಿದ್ದೆವು. ಇದು ಮೊದಲ ದಿನ ಆಗಿದ್ದು. ಸೊ ಇಲ್ಲಿ ಆ ಸಂಕ್ರಾಂತಿ ಸುಗ್ಗಿಯ ಜೊತೆಗೆ ವಿದ್ಯಾ ಸುಗ್ಗಿ, ಪ್ರಗತಿ ವಿದ್ಯಾ ಸುಗ್ಗಿ ಅಂತಕ್ಕಂಥ ಒಂದು ಇವೆಂಟನ್ನು ಸಹ ಅರೇಂಜ್ ಮಾಡಿರ್ತಕ್ಕಂಥ ಎಲ್ಲ ತುಮಕೂರಿನಲ್ಲಿರ್ತಕ್ಕಂಥ ಎಲ್ಲ ಪ್ರತಿಷ್ಠಿತ ಕಾಲೇಜುಗಳು ಸಹ ಇದರಲ್ಲಿ ಭಾಗಿಯಾಗಿದ್ದಾವೆ. ಸೊ ಅದರಲ್ಲಿ ಮೊಟ್ಟ ಮೊದಲನೇದಾಗಿರ್ತಕ್ಕಂಥದ್ದು ವಿದ್ಯಾನಿಧಿ, ವಿದ್ಯಾವಾಹಿನಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅಂತ ಕೇಳಿರ್ಬೋದು. ಅತ್ಯಂತ ಪ್ರತಿಷ್ಠಿತ ವಿದ್ಯಾ ಸಂಸ್ಥೆ ಇದು. ಸೊ ಇಲ್ಲಿ ನಿಮ್ಮ ಮಕ್ಕಳನ್ನು ಸೇರಿಸ್ಬೇಕು ಅಂದರೆ, PUC ಮತ್ತು ಡಿಗ್ರಿ ಓದಬೇಕು ಅಂದರೆ ಬಂದು ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. 2025-26 ಅಡ್ಮಿಷನ್ ಓಪನ್ ಆಗಿದೆ. ಸೊ ಬಂದು ಒಂದು ಬಾರಿ ಒಂದ್ಸಲಿ ವಿಸಿಟ್ ಮಾಡಿ, ನಿಮ್ಗೆ ಯಾವ ಕೋರ್ಸ್ಗಳು ಬೇಕು ಏನು ಅಂತಕ್ಕಂಥದ್ದನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ ಆರಂಭದಲ್ಲೇ. ಸೊ ಹೀಗೆ ಅನೇಕ ಪ್ರಮುಖವಾಗಿರ್ತಕ್ಕಂತಹ ತುಮಕೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳೆಲ್ಲ ಭಾಗವಹಿಸ್ತಿರ್ತಕ್ಕಂಥ ನೋಡ್ತಾ ಇದ್ದಾರೆ ನೀವು. ಶ್ರೀದೇವಿ ನೋಡಿ, ಶ್ರೀ ಸಿದ್ಧಾರ್ಥ ಅಕಾಡೆಮಿಕ್ ಕಾಲೇಜ್ ಆಗಿರ್ಬೋದು, ಆರ್ಚಿಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಆಗಿರ್ಬೋದು, ಇವೆಲ್ಲವೂ ವಿದ್ಯಾನಿಕೇತನ ಇನ್ಸ್ಟಿಟ್ಯೂಷನ್ ಎಲ್ಲವೂ ಭಾಗವಹಿಸಿದರೆ. ಯಾಕೆಂದರೆ ನಾವು ಎಲ್ಲ ಕಾಲೇಜುಗಳಿಗೆ ಹೋಗಿ ಭೇಟಿ ನೀಡಿ ಬರೋದಕ್ಕಿಂತ ಈ ವಿದ್ಯಾಸುಗ್ಗಿಗೆ ಒಂದು ಬಾರಿ ನೀವು ಭೇಟಿ ನೀಡಿ ನಿಮ್ಮ ಮಕ್ಕಳನ್ನು ಯಾವ ಶಾಲೆಗೆ ಸೇರಿಸ್ಬೇಕು ಅಂತಕ್ಕಂಥ ಏನೋ ಒಂದು ಪ್ಲ್ಯಾನ್ ಇರುತ್ತೆ. ಅದು ನರ್ಸರಿಯಿಂದ ಹಿಡಿದು LKG UKGಯಿಂದ ಹಿಡಿದು ಪ್ರೈಮರಿ ಸೆಕ್ಷನ್ ಆಗ್ಬೋದು, ಹೈಸ್ಕೂಲ್ ಸೆಕ್ಷನ್ ಆಗ್ಬೋದು, ಕಾಲೇಜು ಸೆಕ್ಷನ್ ಆಗ್ಬೋದು, ಮತ್ತು ಡಿಗ್ರಿ ಆಗ್ಬೋದು, ಎಲ್ಲದೂ ಸಹ ಒಂದೇ ವೇದಿಕೆಯಲ್ಲಿ ನಮಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಇದು ವಿದ್ಯಾಸುಗ್ಗಿ ಅನ್ನೋದಕ್ಕೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಹೆಸರನ್ನು ಕೊಟ್ಟಿರ್ತಕ್ಕಂಥ, ಅದಕ್ಕೆ ಸೂಟಬಲ್ ಆಗ್ತಾ ಇರ್ತಕ್ಕಂಥದ್ದು. ಸಂಕ್ರಾಂತಿ ಸುಗ್ಗಿಯ ಜೊತೆಗೆ ವಿದ್ಯಾಸುಗ್ಗಿ, ವಿದ್ಯೆನೂ ಅಷ್ಟೇ ಬೇಕು ಅಂತಕ್ಕಂಥ ನಮ್ಮ ಮಕ್ಕಳಿಗೆ ಒಂದಿಷ್ಟು ಅರಿವು ಮೂಡಿಸ್ಬೇಕು. ಜೊತೆ ಜೊತೆಗೆ ಎಲ್ಲ ಕಾಲೇಜುಗಳಿಗೆ ನಮಗೆ ಭೇಟಿ ನೀಡೋದಕ್ಕೆ ಆಗ್ದಲೇ ಇದ್ದರೂ ಈ ಒಂದು ಸುಗ್ಗಿಗೆ ಬಂದ್ಬಿಟ್ರೆ ನಮ್ಮ ಮಕ್ಕಳನ್ನ ಯಾವ ಶಾಲೆಗೆ ಸೇರಿಸ್ಬೋದು, ಏನಿದೆ ಅಲ್ಲಿನ ಒಂದು ಫೀಸ್ ಸ್ಟ್ರಕ್ಚರ್ ಆಗಿರ್ಬೋದು, ಅಲ್ಲಿನ ಅಡ್ಮಿಷನ್ ಪ್ರೋಸೆಸ್ ಆಗಿರ್ಬೋದು, ಅಲ್ಲಿನ ವಾತಾವರಣಗಳಾಗಿರ್ಬೋದು, ಏನು ಎತ್ತ ಅಂತಕ್ಕಂಥದ್ದು ಎಲ್ಲದನ್ನು ಅವರು ನಾವು ಡೀಟೇಲಾಗಿ ಹೇಳ್ತಾರೆ. ಒಂದು ಭೇಟಿ ಕೊಡಿ. ಅದನ್ನು ಬಿಟ್ಟು ನಾವು ಮುಂದೆ ಸಾಗದಂಥ ಸಂದರ್ಭದಲ್ಲಿ ಅನೇಕ ವಿವಿಧ ರೀತಿಯಾಗಿರ್ತಕ್ಕಂಥ ಸ್ಟಾಲ್ಗಳೆಲ್ಲ ನಮಗೆ ಕಣ್ಣಿಗೆ ಕಂಡಿರ್ತಕ್ಕಂಥದ್ದು ನೋಡಿ. ಇನ್ನೊಂದು ಸಿದ್ಧಿ ಆರ್ಗ್ಯಾನಿಕ್ ಆಗಿರ್ತಕ್ಕಂಥ ಒಂದಿಷ್ಟು ಫರ್ಟಿಲೈಸರ್ಸ್ಗಳು, ಗೊಬ್ಬರಗಳೆಲ್ಲ ಸಿಕ್ಕಿರ್ತಕ್ಕಂಥದ್ದು. ಅಡಿಕೆ ಗಿಡ ಮತ್ತು <clears throat> ತೆಂಗಿನ ಗಿಡ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ಅವ್ರಿಗೆಲ್ಲ ಹಾಕುವಂಥದ್ದು, ಆ ಮರಗಳಿಗೆ ಹಾಕುವಂಥದ್ದು. ಇನ್ನು ಸೋಪ್ ಅಂಡ್ ಡಿಟರ್ಜೆಂಟ್ಗೆ ಸಂಬಂಧಪಟ್ಟಂಥ ಸ್ಯಾಂಡಲ್ಸ್ಗಳಾಗಿರ್ಬೋದು, ಸೋಪ್ ಆಗಿರ್ಬೋದು, ಅಲ್ಲೂ ಅದು ಸಹ ಇದೆ. ಇನ್ನು ನೋಡಿ, ಇದು ಒಂದು ಶೇಷಾದ್ರಿಪುರಂ ಪಬ್ಲಿಕ್ ಸ್ಕೂಲ್ ಅಂತಕ್ಕಂಥದ್ದು. ಮತ್ತು ವಾಸನ್ ಐ ಕೇರ್ನವರು ಸಹ, ಹಾಸ್ಪಿಟಲ್ನವರು ಸಹ ಇಲ್ಲೇನು ಮಾಡಿದ್ದಾರೆ, ತಮ್ಮ ಒಂದಿಷ್ಟು ಪ್ರಮೋಷನನ್ನು ಮಾಡ್ತಾ ಇರ್ತಕ್ಕಂಥದ್ದು. ಜನಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದನೂ ಸಹ ವಾಸನ್ ಕಣ್ಣಿನ ಆಸ್ಪತ್ರೆಯವರು ಉಚಿತವಾಗಿರ್ತಕ್ಕಂಥ ಕಣ್ಣಿನ ಒಂದು ನೇತ್ರ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಯಾವುದೇ ಸರ್ಜರಿ ಆದರೆ 30% ಡಿಸ್ಕೌಂಟನ್ನು ಕೊಡ್ತಾ ಇದ್ದಾರೆ. ಈ ಆಫರ್ಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು ನಮ್ಮ ಸಂಕ್ರಾಂತಿ ಸುಗ್ಗಿನಲ್ಲಿ. ನೋಡಿ, ಈ ರೀತಿಯಾಗಿ ಒಂದಿಷ್ಟು ವಿಭಿನ್ನವಾಗಿರ್ತಕ್ಕಂಥ ಒಂದಿಷ್ಟು ಫೋಟೋ ಗ್ಯಾಲರಿಗಳನ್ನು ಮಾಡಿದ್ದಂಥದ್ದು, ಎಲ್ಲರೂ ಫೋಟೋ ತೆಗೆಸ್ಕೊಳ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದೀವಿ. ತುಂಬ ವಿಭಿನ್ನವಾಗಿದೆ. ರಿಂಗ್ ಲೈಟ್ ವ್ಯವಸ್ಥೆಯನ್ನು ಮಾಡಿದರು. ನೋಡಿ, ಇಲ್ಲಿ ಮಕ್ಕಳೆಲ್ಲ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ರಿಂಗ್ ಲೈಟಲ್ಲಿ ನಿಂತ್ಕೊಂಡು. ಸೊ ಈ ನಿಟ್ಟಿನಲ್ಲಿ ವಿದ್ಯಾಸುಗ್ಗಿಗೆ ಒಂದಿಷ್ಟು ತುಂಬ ಬೇಡಿಕೆ, ತುಂಬ ಒಂದಿಷ್ಟು ರೆಸ್ಪಾನ್ಸ್ ಚಂದ ಬರ್ತಾ ಇರ್ತಕ್ಕಂಥ. ಇದಿನ್ನು ಮೊದಲನೇ ದಿನ ಆಗಿದ್ದರಿಂದ ಇನ್ನು ಕೆಲವೆಲ್ಲ ವೆಯ್ಟ್ ಮಾಡ್ತಾ ಇದ್ದವು. ನೋಡಿ, ಇಲ್ಲಿ ಪೋದಾರ್ ಅಂತಕ್ಕಂಥ ಸ್ಕೂಲು ಸಹ ಇಲ್ಲಿ ಬಂದಿದ್ದಂಥದ್ದು. ಡಫೋಡಿಲ್ಸ್ ಇಂಗ್ಲೀಷ್ ಸ್ಕೂಲು ಅದು ಸಹ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಸೊ ಹೀಗೆ ಪ್ರತಿಷ್ಠಿತವಾಗಿರ್ತಕ್ಕಂಥ ಹೈಸ್ಕೂಲಿಗೆ ಸಂಬಂಧಪಟ್ಟಂಥವು, ಪ್ರೈಮರಿ ಸೆಕ್ಷನಿಗೆ ಸಂಬಂಧಪಟ್ಟಂಥವು, PU ಕಾಲೇಜಿಗೆ ಸಂಬಂಧಪಟ್ಟಂಥ ಎಲ್ಲ ಶಾಲಾ ಕಾಲೇಜುಗಳು ಭಾಗವಹಿಸಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಒಂದೇ ವೇದಿಕೆಯಲ್ಲಿ ಎಲ್ಲ ಕಾಲೇಜುಗಳು ನಿಮಗೆ ಸಿಗ್ತಾ ಇದ್ದಾವೆ. ಟಾಟಾ ಪವರ್ ಸೋಲಾರ್ ರೂಫ್ಗೆ ಸಂಬಂಧಪಟ್ಟಂಥದ್ದು ನೋಡಿ, ಇಲ್ಲಿ ಸೋಲಾರ್ಗೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿಗಳನ್ನು ಕೊಡೋದಕ್ಕೆ ಟಾಟಾ ಕಂಪ್ನಿಯವರು ಇಲ್ಲಿ ಆಯೋಜನೆ ಆಗಿದೆ. ಅವ್ರದ್ದು ಒಂದು ಸ್ಟಾಲನ್ನು ಹಾಕಿರ್ತಕ್ಕಂಥದ್ದನ್ನ ಮಿಸ್ ಮಾಡ್ಕೊಳ್ಬೇಡಿ.
ನೋಡಿ, ಅವ್ರದ್ದು ಒಂದಿಷ್ಟು ಯೋಜನೆಗಳು, ಸೌರ ಘಟಕಗಳನ್ನು ಅಳವಡಿಸಿ ವಿದ್ಯುತ್ ಬಿಲ್ಲನ್ನು ಉಳಿಸಿ, ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಅಂತಕ್ಕಂಥ ಒಂದು ಯೋಜನೆ ಇದೆ, ನಮಗೆ ಗೊತ್ತೇ ಇಲ್ಲ ಇದು. ಸೊ ಅದ್ರ ಬಗ್ಗೆ ಅರಿವನ್ನು ಮೂಡಿಸೋದಕ್ಕೆ ಅವ್ರು ಬಂದಿರತಕ್ಕಂಥದ್ದು. ಅವು ಅನುಭವವನ್ನು ಪಡ್ಕೊಳ್ಳಿ, ಮಾಹಿತಿಗಳನ್ನು ತಗೊಳ್ಳಿ. ಇನ್ನು ಸೈಕಲ್ ಅಗರಬತ್ತಿಯವರು ಸಹ ಪ್ರಮೋಷನಿಗೆ ಬಂದಿದ್ರು. ಇನ್ನು ಸುಜುಕಿ ಕಂಪನಿಯವರು ಒಳ್ಳೊಳ್ಳೆ ಗಾಡಿಗಳನ್ನು ತಂದರೆ ನೋಡಿ, ಇಲ್ಲಿ ಬೈಕ್ಗಳನ್ನು ತಂದರೆ. ಇದೊಂಥರ ಎಲ್ಲ ಥರದವು ಸಹ ಒಂದಿಷ್ಟು ಸಂಕ್ರಾಂತಿ ಸುಗ್ಗಿಯನ್ನು ಒಂದು ಟೈಟಲನ್ನು ಕೊಟ್ಕೊಂಡು ಎಲ್ಲ ರೀತಿಯಾಗಿರ್ತಕ್ಕಂಥ ಸ್ಟಾಲ್ಗಳನ್ನು ಸಹ ತಂದಿರ್ತಕ್ಕಂಥ ನಮ್ಗೆ ಅನುಕೂಲ. ಬರೀ ಸುಗ್ಗಿಗೆ ಸಂಬಂಧಪಟ್ಟಂಥವು ಅಥವಾ ರೈತರಿಗೆ ಸಂಬಂಧಪಟ್ಟಂಥರದ್ದು ಥರದ್ದಿದ್ರೆ ಅಷ್ಟೊಂದು ಅನುಕೂಲ ಆಗ್ತಿಲ್ಲ. ಈ ರೀತಿಯಾಗಿ ಒಂದಿಷ್ಟು ವಿದ್ಯಾ ಸುಗ್ಗಿ, ಹಿಂಗೆ ಬೈಕ್ಗಳಾಗಿರ್ಬೋದು, ಬೇರೆ ಬೇರೆ ಶಾಲಾ ಕಾಲೇಜುಗಳಾಗಿರ್ಬೋದು, ಎಲ್ಲ ರೀತಿಯಾಗಿರ್ತಕ್ಕಂಥ ಸ್ಟಾಲ್ಗಳನ್ನು ತಗೊಂಬಂದೆ ನೋಡಿ. ರಾಯಲ್ ಎನ್ಫೀಲ್ಡ್ ಬಂದು, ರಾಯಲ್ ಎನ್ಫೀಲ್ಡ್ ಗಾಡಿಗಳಿದ್ದಾವೆ, ಸುಜುಕಿ ಕಂಪ್ನಿ ಗಾಡಿಗಳಿದ್ದಾವೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಟೆಸ್ಟ್ ಡ್ರೈವ್ ಮಾಡ್ಬೋದು. ಇಲ್ಲಿ test drive with test drive, free test drive ಮಾಡಿ ನೀವು ಅದನ್ನು ಬುಕ್ ಮಾಡ್ಕೊಳ್ಬೋದು ಅಥವಾ ಪರ್ಚೇಸ್ ಮಾಡ್ಬೋದು. ಅವರೇನು ಅಂತ ಮಾಹಿತಿಗಳನ್ನು ಕೊಡ್ತಾರೆ. ರಾಯಲ್ ಎನ್ಫೀಲ್ಡ್ ಬಂದಿದೆ, ಸುಜುಕಿ ಕಂಪ್ನಿದು ಬಂದಿದೆ, ಇನ್ನು ಹೀರೋ ಕಂಪ್ನಿದು ಬಂದಿದೆ. ಹೀರೋ ಕಂಪ್ನಿ ಸಾಯಿ ಹೀರೋ ಅವರು ತುಮಕೂರಿನವರು, ಅವರು ಸಹ ತಮ್ಮ ಬೈಕ್ಗಳನ್ನು ಶೋಗೆ ತಂದಿರತಕ್ಕಂಥದ್ದು. ಅದರ ಮಾಹಿತಿಯನ್ನು ಅನೇಕರು ಪಡ್ಕೊತಾ ಇದ್ರು. ಇನ್ನೂ ಒಂದು ಬಹಳ ಕುತೂಹಲಕ್ಕೆ ಬಂದಿದ್ದಂಥದ್ದು ಎಲೆಕ್ಟ್ರಿಕ್ ಗಾಡಿಗಳು. ಸೊ ಅಲ್ಲೂ ಸಹ ಎಲೆಕ್ಟ್ರಿಕ್ ಗಾಡಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ನೋಡಿ, ಸ್ಕ್ಯಾನ್ ಮಾಡಿ ಟೆಸ್ಟ್ ಡ್ರೈವ್ ತಗೊಂಡೋಗಿ ನೋಡಿ. ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಕರೆಂಟನ್ನು, ಇಂಧನವನ್ನು ಉಳಿಸಿ ಅನ್ನೋ ನಿಟ್ಟಿನಲ್ಲಿ ಎಲೆಕ್ಟ್ರಿಕ್ ಗಾಡಿಗಳ ಮಾಹಿತಿಯನ್ನು ಸಹ ಕೊಡ್ತಾ ಇದ್ದಂಥದ್ದು. ಬೇಕಾದರೂ ಒಂದ್ಸಲಿ ಭೇಟಿ ನೀಡಿ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ನೋಡಿ, ಈಗ ಇನ್ನೊಂದು ಫೋಟೋ ಗ್ಯಾಲರಿ ಇದೆ, ಸೆಲ್ಫಿ ಬೂತ್ಗಳ ಥರದಲ್ಲಿ ಮಾಡಿರ್ತಕ್ಕಂಥದ್ದು. ಆ ಕಡೆ ಈ ಕಡೆ ಎತ್ತುಗಳನ್ನು ನಿಲ್ಲಿಸಿ ಸಂಕ್ರಾಂತಿಯ ಒಂದಿಷ್ಟು ಎತ್ತಿನ ಗಾಡಿ ಅಲಂಕಾರ ಮಾಡಿರ್ತಕ್ಕಂಥ ಚಂದ ಕಾಣ್ತಾ ಇರ್ತಕ್ಕಂಥದ್ದು. ಇನ್ನು ಅದಾದಮೇಲೆ ಶೂಗಳಿಗೆ ಸಂಬಂಧಪಟ್ಟ ಶೂ ಇಡೋದಕ್ಕೆ ರ್ಯಾಕ್ಗಳನ್ನು ಬಳಸ್ತಾ ಇದ್ವಿ ಹಿಂದೆಲ್ಲ. ಸೊ ಅವೆಲ್ಲ ಕಿತ್ತೋಗವು. ನೋಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿರ್ತಕ್ಕಂಥ ರ್ಯಾಕ್ ಇದ್ದಾವೆ. ಸುಮಾರು ಒಂದು ನಿಮ್ಮಲ್ಲಿರ್ತಕ್ಕಂಥ ಒಂದು 15-20 ಜೊತೆ ಶೂಗಳನ್ನು ಇಲ್ಲಿ ಇಡಬಹುದು. ಅದರದ್ದೇ ಇರ್ತಕ್ಕಂಥ ಪ್ರೈಸ್ಗಳಿದೆ. ಒಂದ್ಸಲಿ ಭೇಟಿ ಕೊಟ್ಟು ಅವುಗಳನ್ನು ವಿಚಾರಿಸಿ. ಸೊ ಇನ್ನೊಂದು ಬ್ಯಾಗ್ಗಳಿದ್ದಾವೆ. ಹೆಣ್ಣು ಮಕ್ಕಳಿಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬ್ಯಾಗುಗಳು ಮತ್ತು ಬಟ್ಟೆಗಳು ಎಲ್ಲವೂ ಅವೈಲೇಬಲ್ ಇರ್ತಕ್ಕಂಥದ್ದು ನಮ್ಮ ಸಂಕ್ರಾಂತಿ ಸುಗ್ಗಿನಲ್ಲಿ. ನೋಡಿ, ಇಲ್ಲಿ ಕೇಸರಿಯಾ ಅಂತಕ್ಕಂಥ ಒಂದು ಹೆಸರನ್ನ ಇಟ್ಕೊಂಡು ಬ್ರ್ಯಾಂಡನ್ನು ಮಾಡ್ತಾ ಇರ್ತಕ್ಕಂಥದ್ದು ಇವರು. ಜೊತೆಗೆ ನಿಮ್ಮ ಮನೆಗಳಿಗೆ ಅಥವಾ ಹೊಸ ಮನೆ ಆಗಿರ್ಬೋದು, ನಿಮ್ಮ ಮನೆಗಳಿಗೆ ಏನಾದರೂ ಡೆಕೋರೇಟಿವ್ ಐಟಮ್ಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ಇವ್ರಿಗೆ. ನೋಡಿ, ಇಲ್ಲೊಂದು ಸ್ಟಾಲನ್ನು ಇಟ್ಟು ಎಂಥ ಚಂದವಾಗಿರ್ತಕ್ಕಂಥ ಎಲ್ಲ ಒಂದಷ್ಟು ಡೆಕೋರೇಟಿವ್ ಐಟಮ್ಗಳನ್ನೆಲ್ಲ ಪ್ರೊವೈಡ್ ಮಾಡ್ತಾ ಇದ್ದಾರೆ ಅವರು. ನೋಡಿ, ಇಟ್ಟಿದ್ದಾರೆ. ಅವುಗಳನ್ನು ನೀವು ಒಂದಿಷ್ಟು ಅವುಗಳ ರೇಟ್ ಆಗಿರ್ಬೋದು, ಅವುಗಳ ಏನೇನೋ ಫ್ಯೂಚರ್ಸ್ ಎಲ್ಲವನ್ನು ತಿಳ್ಕೊಂಡು ನೀವು ಅವನ್ನ ಪರ್ಚೇಸ್ ಮಾಡ್ಬೋದು. ತುಂಬ ಚಂದ ಒಂದಿಷ್ಟು ಡೆಕೋರೇಟಿವ್ ಆಗಿ ಕಾಣ್ತಾ ಇದ್ದಂಥದ್ದು. ಮನೆಗಳ ಇನ್ನೂ ಚೆನ್ನಾಗಿ ಕಾಣೋದಕ್ಕೆ ಇಂಥವು ಅನುಕೂಲ ಆಗ್ತವೆ. ಹೊಸ ಹೊಸ ಮನೆಗಳಿಗೆ ಒಂದ್ಸಲ ಭೇಟಿ ಕೊಡಿ, ಅವ್ರೇನೇನು ಹೇಳ್ತಾರೆ, ಏನೇನು ಆಗುತ್ತೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ.
ಪೋದಾರ್ ಇಂಗ್ಲೀಷ್ ಇಂಟರ್ನ್ಯಾಷನಲ್ ಸ್ಕೂಲ್. ಮತ್ತು ನೋಡಿ, ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಮಕ್ಕಳಿಗೆ ಒಂದಿಷ್ಟು ಆಟಿಕೆಗಳನ್ನು ಬಳಸಿ ಕಲಿಯುವುದು, ಆಟ ಆಡಿ ಕಲಿಯುವುದು ಅಂತೀವಲ್ಲ, ಆಡಿ ಕಲಿ, ನೋಡಿ ಕಲಿ, ಮಾಡಿ ಕಲಿ ಅಂತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಮಕ್ಕಳಿಗೆ ಕಲಿಸೋದಕ್ಕೆ ಹೊರಟಿರ್ತಕ್ಕಂಥ ಒಂದು ಶಾಲೆ ಅದು. ಸೊ ಆ ನಿಟ್ಟಿನಲ್ಲಿ ಇದೆ. ಇನ್ನು ಅಕ್ವಾಗಾರ್ಡಿಗೆ ಸಂಬಂಧಪಟ್ಟಂಥ ಸುಪ್ರೀಂ ಅಕ್ವಾಗಾರ್ಡ್ ಅಂತಕ್ಕಂಥದ್ದೇನೆ, ಸೋಲಾರ್ ಸಿಸ್ಟಮ್ ಆಗಿರ್ಬೋದು, ಸುಪ್ರೀಂ ಅಕ್ವಾಗಾರ್ಡ್ಗಳಾಗಿರ್ಬೋದು, ಇವುಗಳನ್ನು ಪ್ರೊವೈಡ್ ಮಾಡುವಂಥ ಒಂದು ಸ್ಟಾಲ್ ಬಂದಿತ್ತು. ನೋಡಿ ಇಲ್ಲಿದೆ, ಹೇಗಿದೆ. ಅವುಗಳಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಒಳ್ಳೊಳ್ಳೆ ಆಫರ್ಗಳನ್ನು ಇದ್ದಾವೆ. ಬೇಕಾದ್ರೆ ಒಂದ್ಸಲಿ ಆ ಕಾಂಟ್ಯಾಕ್ಟ್ ನಂಬರ್ಗಳಿದ್ದಾವೆ ನೋಡಿ, ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ಗಳಿದ್ದಾವೆ. ಲೀಡಿಂಗ್ ಕಂಪ್ನಿ ಒಂದು ಸುಪ್ರೀಂ ಸೋಲಾರ್ ಅಂತ ಕೇಳಿರ್ತೀರ ಸಹಜವಾಗಿ, ಆ ರೀತಿಯಾಗಿ ಒಂದ್ಸಲಿ ಪ್ರಯತ್ನ ಪಡಿ. ಇನ್ನು Shri star gold company, gold ಕಂಪನಿಗಳನ್ನು ಯಾರನ್ನ ಗೋಲ್ಡನ್ನು ಮಾರುವಂಥವ್ರು ಯಾರನ್ನ ಇದ್ದರೆ, ಸೊ ಇವರಿಗೆ ಅವ್ರನ್ನ ಮಾರಿ ಬೇಕಾದ್ರೆ ದುಡ್ಡನ್ನು ಆ ಕ್ಷಣದಲ್ಲೇ ಆ ಒಂದು ಸ್ಥಳದಲ್ಲೇ ಕೊಡ್ತಾರೆ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಜೊತೆಗೆ ಲಕ್ಕಿ ಡಿಪ್ ಡ್ರಾನು ಸಹ ಇತ್ತು. ಸೊ ಅದನ್ನು ಏನು ಮಾಡ್ತಿದ್ರು ಇವರು, ಎಲ್ಲರಿಗೂ ಬಂದಂಥವ್ರಿಗೆಲ್ಲರಿಗೂ ಒಂದು ಹೆಸರುಗಳನ್ನು ಬರೆಸ್ಕೊಂಡು ಲಕ್ಕಿ ಡ್ರಾನು ಸಹ ಮಾಡಿಸ್ತಾ ಇದ್ದಂಥದ್ದು ನೋಡ್ತಾ ಇದ್ದೀವಿ. ನೋಡಿ, ಈ ರೀತಿಯಾಗಿರ್ತಕ್ಕಂಥ ಗೋಲ್ಡ್ ಕಂಪನಿಗಳು, ವಿವಿಧ ರೀತಿಯಾಗಿರ್ತಕ್ಕಂಥ ಸ್ಟಾಲ್ಗಳು, ವಿಭಿನ್ನವಾಗಿರ್ತಕ್ಕಂಥ ಸ್ಟಾಲ್ಗಳೆಲ್ಲ ಬಂದಿತ್ತು. ನೋಡಿ, ಇಲ್ಲಿ ಸಂಕ್ರಾಂತಿ ಸುಗ್ಗಿ ಅಂತಕ್ಕಂಥ ಒಂದು ಟೈಟಲನ್ನು ಕೊಟ್ಕೊಂಡು ಈ ನವಧಾನ್ಯಗಳಲ್ಲಿ, ಸಿರಿಧಾನ್ಯಗಳಲ್ಲಿ ಈ ಒಂದು ಡೆಕೋರೇಷನನ್ನು ಮಾಡಿದ್ದಂಥದ್ದು ಅದ್ಭುತವಾಗಿ ಎಲ್ಲರ ಗಮನವನ್ನು ಸೆಳೆದಿದ್ದು ಅಂದರೆ ಈ ಒಂದು ಆಕೃತಿ, ಈ ಒಂದು ಕಲಾಕೃತಿ. ಅದರ ಪಕ್ಕದಲ್ಲೇ ರೈತರು ಉಪಯೋಗಿಸುವಂಥ ಒಂದಿಷ್ಟು ಸಲಕರಣೆಗಳು, ಕೃಷಿ ಸಲಕರಣೆಗಳಿದ್ವು. ಕಬ್ಬಿಗೆರೆ ಜವರೇಗೌಡರು ಅಂತ ನೀವೇನನ್ನ ಕೇಳಿದರೆ, ಯಾಕೆಂದರೆ ಇವರು ರೈತ ಪ್ರಶಸ್ತಿಯನ್ನು ತಗೊಂಡಿರ್ತಕ್ಕಂಥ, ರೈತ ರಾಷ್ಟ್ರೀಯ ಪ್ರಶಸ್ತಿಯನ್ನು ತಗೊಂಡಿರ್ತಕ್ಕಂಥವ್ರು, ಅವರ ಮನೆಯಲ್ಲಿ ಬಳಸುವಂಥ ಒಂದಿಷ್ಟು ಪರಿಕರಗಳೇ ಇದ್ವಲ್ಲ, ಹಿಂದಿನ ಕಾಲದಲ್ಲಿ ವ್ಯವಸಾಯಕ್ಕೆ ಬಳಸುವಂಥ ಪರಿಕರಗಳಿದ್ವಲ್ಲ, ಅವೆಲ್ಲವೂ ಪ್ರದರ್ಶನ ಆಗಿದ್ದಾವೆ. ಇವೆಲ್ಲ ಸಂಕ್ರಾಂತಿ ಸುಗ್ಗಿಯ ಕಾಲದಕ್ಕೆ ಸಂಬಂಧಪಟ್ಟಂಥವು ಇವೆಲ್ಲ ಐಟಮ್ಗಳು. ನೋಡಿ, ಅವ್ರ ಮನೆಯಲ್ಲಿ ಗ್ರಾಮಾಫೋನು ಬಳಸ್ತಾ ಇದ್ರು, ರೇಡಿಯೋಗಳನ್ನು ಬಳಸ್ತಾ ಇದ್ರು, ಅವೆಲ್ಲವೂ ಸಹ ತಂದಿದ್ರು. ನೋಡಿ, ಈ ರೀತಿಯಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಲೋಕವನ್ನು ಸೃಷ್ಟಿ ಮಾಡಿದ್ದಾರೆ. ಆ ನಂತರದಲ್ಲಿ ಹೀಗೆ ಅನೇಕ ಸ್ಟಾಲ್ಗಳೆಲ್ಲ ಇರ್ತಕ್ಕಂಥದ್ದು. ಮೇಕಪ್ಗೆ ಸಂಬಂಧಪಟ್ಟಂಥ, ಬ್ಯೂಟಿಷಿಯನ್ಗೆ ಸಂಬಂಧಪಟ್ಟಂಥ ಒಂದಿಷ್ಟು ಐಟಮ್ಗಳನ್ನು ತೋರಿಸ್ತಾ ಇದೆ ನೋಡಿ. VLCC ಅಂತಕ್ಕಂಥ ಒಂದು ಕಂಪ್ನಿಯವರು ಒಂದಿಷ್ಟು ಮೇಕಪ್ಗೆ ಸಂಬಂಧಪಟ್ಟಂಥ ಐಟಮ್ಗಳನ್ನೆಲ್ಲವನ್ನು ಅವರು ತೊಗೊಂಬಂದಿದ್ದಂಥದ್ದು ನೋಡ್ತಾ ಇದ್ದೀವಿ. ಇನ್ನು ಜ್ಯುವೆಲ್ಸ್ ಮತ್ತು ಆಕ್ಸಸರೀಸ್ಗೆ ಸಂಬಂಧಪಟ್ಟ ನೋಡಿ, ಇಲ್ಲಿ ಜ್ಯುವೆಲ್ಸ್ಗೆ ಸಂಬಂಧಪಟ್ಟಂಥ ಆರ್ಟಿಫಿಷಿಯಲ್ಲೇ, ಯಾವೇನು ಗೋಲ್ಡನ್ ಅಲ್ಲ, ಬಟ್ ಆರ್ಟಿಫಿಷಿಯಲ್ ಗೋಲ್ಡ್ ಕಂಡಂಗೆಯೇ ಕಾಣ್ತಾ ಇದ್ದಾವೆ. ಕಡಿಮೆ ಬೆಲೆದಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಲುಕ್ಕಲ್ಲಾಗ್ಬೋದು, ಕ್ವಾಲಿಟಿಯಲ್ಲಾಗ್ಬೋದು, ತುಂಬ ಚೆನ್ನಾಗಿದ್ವು. ಸೊ ಹೆಣ್ಮಕ್ಳೆಲ್ಲ ಭಾರಿ ಬೇಡಿಕೆಯನ್ನು ಒಳಗೊಂಡಿರ್ತಕ್ಕಂಥ ಸ್ಟಾಲ್ಗಳಿವೆಲ್ಲ ಕಿಕ್ಕಿರಿದು ನಿಂದು ತಗೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಇನ್ನು ಕ್ಲೇ ಮಾರ್ಟನ್ನು ನೋಡಿದರೆ ನೀವು, ಇಲ್ಲೇ ನಮ್ಮ ರಿಂಗ್ ರೋಡಲ್ಲಿದೆ ಇದು ಕ್ಲೇ ಮಾರ್ಟ್ ಅಂತಕ್ಕಂಥ ಒಂದು ಅಂಗಡಿ. ಸೊ ಇನ್ನು ಆ ಮಣ್ಣಿನಲ್ಲಿ ಮಾಡುವಂಥ ಒಂದಿಷ್ಟು ಹೆಂಚಾಗಿರ್ಬೋದು, ಆ ಡಿಸೈನ್ಸ್ಗಳಾಗಿರ್ಬೋದು, ಅವನ್ನೆಲ್ಲವನ್ನು ಅವರು ಪ್ರೊವೈಡ್ ಮಾಡ್ತಾರೆ. ಸೊ ನೀವು ಸಹ ಏನಾದರೂ ಅಂತ ಆಗಿದ್ದಿದ್ರೆ ಇಂದ ರಿಂಗ್ ರೋಡಲ್ಲಿ ಇವ್ರದ್ದು ಅಂಗಡಿ ಇದೆ, ಕ್ಲೇ ಮಾರ್ಟ್ ಅಂತಕ್ಕಂಥದ್ದು. ನಾವೆಲ್ಲ ಡಿ ಮಾರ್ಟ್ ಕೇಳಿರ್ತೀವಿ, ಆದರೆ ಇಲ್ಲಿ ಕ್ಲೇ ಮಾರ್ಟ್ ಅಂತಕ್ಕಂಥದ್ದಿದೆ. ವೆಲ್ ಕ್ವಾಲಿಫೈಡ್ ಕ್ವಾಲಿಟಿ ಕೊಡುವಂಥದ್ದು. ಅಶ್ವಿನಿ ಆಯುರ್ವೇದಿಕ್ ಆಸ್ಪತ್ರೆ ಮುಂಭಾಗದಲ್ಲಿ ಲೊಕೇಟ್ ಆಗಿದೆ. ಒಂದ್ಸಲಿ ಭೇಟಿ ಕೊಡಿ. ನೋಡಿ, ಈ ರೀತಿಯಾಗಿ ಸಿರಿಧಾನ್ಯಗಳಿಂದ ಈ ಒಂದು ಸಂಕ್ರಾಂತಿ ಸುಗ್ಗಿ ಅಂತಕ್ಕಂಥದ್ದನ್ನ ಅವರು ಅರೇಂಜ್ ಮಾಡಿರ್ತಕ್ಕಂಥ 20, 25, 25, 25, 20, 26 ಅಂತಕ್ಕಂಥದ್ದನ್ನ ಅಲ್ಲಿ ಅಕ್ಷರಗಳ ಮುಖಾಂತರವಾಗಿ ಬರೆದು ನೋಡಿ ಎಷ್ಟು ಚಂದ ಕಾಣ್ತಾ ಇದೆ, ಎಷ್ಟು ನೀಟ್ನೆಸ್ ಕಾಪಾಡಿದೆ ನೋಡಿ. ಅದನ್ನು ಹೇಗೆ ಬರೆದಿರ್ಬೋದು, ಅದು ಕಲೆ ಅಂದರೆ ಇದು. ಈ ರೀತಿಯಾಗಿರ್ತಕ್ಕಂಥ ಒಂದು ಕಲೆಯನ್ನು ಇಲ್ಲಿ ಪ್ರದರ್ಶನ ಮಾಡಿದ್ರು ಈ ಸಂಕ್ರಾಂತಿ ಸುಗ್ಗಿನಲ್ಲಿ. ನಾವು ಕೈಯಾಗ ಬರೆಯೋಕ್ಕೆ ಎಂದು ಮುಂದೆ ನೋಡ್ತೀವಿ, ಈ ರೀತಿಯ ಕಾಳುಗಳಲ್ಲಿ ಮಾಡಿದ್ದಾರೆ ನೋಡಿ. ಇನ್ನು ಪರಿಕರಗಳು, ಆ ಹಳೆಯ ಕಾಲದಲ್ಲಿ ರೈತರು ಮನೆಗಳಲ್ಲಿ ಬಳಸ್ತಾ ಇದ್ದಂಥ ಪರಿಕರಗಳು ನೋಡಿ ಅಲ್ಲಿ ಹೆಂಗಿದೆ, ಎಷ್ಟೆಷ್ಟು ಚಿಕ್ಕವು, ಪುಟ್ಟವು, ದೊಡ್ಡವು ಎಲ್ಲ ಇದಾವೆ. ಗುಡಿಸಲುಗಳನ್ನು ಅಲ್ಲಿ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು, ಮಡಕೆ, ಈಗೆಲ್ಲ ಅದ್ಭುತವಾಗಿರ್ತಕ್ಕಂಥ ಒಂದು ಕ್ರಿಯೇಟಿವಿಟಿ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಮ್ಮ ತುಮಕೂರು ಜಿಲ್ಲೆಯ ಮಾಜಿ ಶಾಸಕರಾಗಿರ್ತಕ್ಕಂತಹ ಕೆ.ಎನ್. ರಾಜಣ್ಣನವರು, ತುಮಕೂರು ಜಿಲ್ಲೆ ಮಧುಗಿರಿನ ಕೊರಟಗೆರೆ ಇರಬೇಕು, ಅವರು ಈ ಒಂದು ಪ್ರೋಗ್ರಾಮನ್ನು ಉದ್ಘಾಟನೆ ಮಾಡೋಕ್ಕೆ ಬಂದಿದ್ದಂಥದ್ದು. ಅವರು ಉದ್ಘಾಟನೆ ಆಯಿತು. ಆ ನಂತರದಲ್ಲಿ ನಾವು ಸ್ಟಾಲ್ ಕಡೆಗೆ ಬಂದು ವಿಶೇಷವಾಗಿ ಏನೇನಿದೆ ಅಂತಕ್ಕಂಥದ್ದನ್ನೆಲ್ಲವನ್ನು ನೋಡೋದಕ್ಕೆ ಅಂತ ಬಂದ್ವಿ. ನೋಡಿ, ಇಲ್ಲಿ ನಾವು ಹೋಮ್ ಪ್ರಾಡಕ್ಟ್ಗಳಿಗೆ ಸಂಬಂಧಪಟ್ಟಂಥ ಒಂದು ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಖಾರ, ಮತ್ತು ಇನ್ನೇನು ಸಂಕ್ರಾಂತಿ ಬಂತು ಅದಕ್ಕೆ ಕಡಲೆ ಬೀಜ, ಒಂದು ಏನು ಅವೆಲ್ಲವನ್ನು ಸಹ ಅರೇಂಜ್ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇನ್ನು ಸ್ಯಾರೀಸಿಗೆ ಸಂಬಂಧಪಟ್ಟ ಹೆಣ್ಮಕ್ಳಿಗೆ ಅಂದರೆ ಒಳ್ಳೆ ಜ್ಯುವೆಲ್ಸು ಮತ್ತು ಸ್ಯಾರೀಸನ್ನು ನೋಡೋ ಡ್ರೆಸ್ಗಳು ನೋಡೋದಕ್ಕೆ ಗೊತ್ತಾವು ಅಂಥವು ಸಹ ಸ್ಟಾಲ್ಗಳು ಇದ್ದಾವೆ ಇಲ್ಲಿ. ನೋಡಿ, ಒಂದು ಒಳ್ಳೊಳ್ಳೆ ಸೀರೆಗಳು ಬೇಕು ಅಂದರೆ ಹಬ್ಬಗಳು ಬರ್ತಾ ಇದ್ದಾವೆ. ಇದನ್ನೆಲ್ಲ ಒಂದ್ಸಲ ಭೇಟಿ ಕೊಡಿ. ನಿಮ್ಮ ಹಳೆ ಸೀರೆಗಳನ್ನು ತಕ್ಷಣ ತಗೊಂಬನ್ನಿ. ಕಾಂಚೀಪುರಂ ಆಗಿರ್ಬೋದು, ಮೈಸೂರು ಸಿಲ್ಕ್ ಆಗಿರ್ಬೋದು, ಬನಾರಸ್ ಆಗಿರ್ಬೋದು, ಧರ್ಮವರಂ ಆಗಿರ್ಬೋದು, ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಅಲ್ಲೇ ಚೆಕ್ ಮಾಡ್ತಾರೆ. ಕ್ವಾಲಿಟಿ ಇತ್ತು ಅಂದ್ರೆ ಅಲ್ಲೇ ತಗೊಳ್ತಾರೆ, ನಿಮ್ಗೆ ಅಲ್ಲೇ ದುಡ್ಡನ್ನು ಕೊಡ್ತಾರೆ. ನೋಡಿ, ಇಲ್ಲೆಲ್ಲ ಇವೆಲ್ಲ ಪರ್ಚೇಸ್ ಮಾಡಿರ್ತಕ್ಕಂಥವು ಆಲ್ರೆಡಿ. ನೋಡಿ, ಇಲ್ಲಿ ಕಾಂಚಿ ಸೊಸೈಟಿ ಅಂತಕ್ಕಂಥ ಹಳೆ ರೇಷ್ಮೆ ಸೀರೆ ಅಂತ ಕೊಟ್ಟು ದುಡ್ಡು ತಗೊಳೋದು. ಇನ್ನು ಶ್ರೀ ಡಿಸೈನರ್ ಬೊಟಿಕ್ಸ್ ಅಂತಕ್ಕಂಥ ನೋಡಿ, ಇಲ್ಲಿ ಡಿಸೈನ್ ಮಾಡಿರ್ತಕ್ಕಂತಹ ಎಲ್ಲ ವೆರೈಟಿ ಆಗಿರ್ತಕ್ಕಂಥ ಡ್ರೆಸ್ಗಳು, ಕಣ್ಮನ ಚುಚ್ಚುತ್ತಾ ಇರ್ತಕ್ಕಂಥ ಒಂದಿಷ್ಟು ಡ್ರೆಸ್ಗಳೆಲ್ಲವೂ ಸಹ ಅಲ್ಲಿ ಇದ್ದಾವೆ. ನೋಡಿ, ಇಲ್ಲಿ ಅದ್ಭುತವಾಗಿರ್ತಕ್ಕಂಥ ಡ್ರೆಸ್ಗಳೆಲ್ಲ ಅವ್ರು ಬೇಕಾದ್ರೆ ನಿಮಗೆ ಶೋ ಮಾಡ್ತಾರೆ ಅಲ್ಲಿ. ಅವುಗಳ ರೇಟ್ ತಿಳ್ಕೊಂಡೆಲ್ಲವನ್ನ ಬೇಕಾದ್ರೆ ಹೋಗ್ಬೋದು. ಅಂಗಡಿಗಳಿಗೆ ಒಂದು ಅಡ್ರೆಸ್ಸು ಇದೆ ನೋಡಿ, ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಅಲ್ಲೇ ಬೇಕು ಅಂದ್ರೆ ಹೊಲ್ಕೊಡ್ತಾರೆ. ಆನಂತರ ಸ್ಯಾರೀಸ್ ಕಲೆಕ್ಷನ್ ಇದೆ ನೋಡಿ ಇಲ್ಲಿ. ಪರ್ಣಿಕಾ ಸ್ಯಾರೀಸ್ ಕಲೆಕ್ಷನ್ ಇದೆ. ತುಂಬ ವೆರೈಟಿ ಆಗಿರ್ತಕ್ಕಂಥ ಸ್ಯಾರೀಸ್ ಕಲೆಕ್ಷನ್ ಸಹ ಇಲ್ಲಿ ಅವೈಲೇಬಲ್ ಇರ್ತಕ್ಕಂಥದ್ದು. ಸೊ ನಿಮ್ಗೆ ಯಾವುದೇ ಮದುವೆ ಸಮಾರಂಭಗಳಾಗ್ಬೋದು, ಅವುಗಳಿಗೆ ಬಾಡಿಗೆ ಸಿಗುವಂಥದ್ದಾಗುತ್ತೆ, ಅದಕ್ಕೆಲ್ಲ ಕಲೆಕ್ಷನ್ಗಳು ಸಿಗ್ತವೆ ಅಥವಾ ಪರ್ಚೇಸ್ ಮಾಡ್ಬೋದು. ಈ ರೀತಿ ಆಗಿರ್ತಕ್ಕಂಥ ಎಲ್ಲ ವಿಧವಾಗಿರ್ತಕ್ಕಂಥ ಒಂದಿಷ್ಟು ಪರ್ಣಿಕಾ ಸ್ಯಾರೀಸ್ ಆ್ಯಂಡ್ ಕಲೆಕ್ಷನ್ಸ್ ಅಂತಕ್ಕಂಥದ್ದಿದೆ, ನೋಡ್ಬೋದು, ಒಂದ್ಸಲ ಟ್ರೈ ಮಾಡಿ. ಇನ್ನು ಮಿಲ್ಲೆಟ್ ಅಂದರೆ ಕೇಳಿದ್ದೀವಿ, ಜೀನಿ ಅಂಥವೆಲ್ಲ ಒಳ್ಳೊಳ್ಳೆ ಬ್ರ್ಯಾಂಡ್ಗಳಿದ್ದಾವೆ. ಸೊ ಆ ನಿಟ್ಟಿನಲ್ಲೇ ಮಿನಿಟ್ ಮಿಲ್ಲೆಟ್ ಅಂತಕ್ಕಂತಹ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಆಗಿರ್ತಕ್ಕಂಥದ್ದು ಇತ್ತೀಚೆಗೆ ಒಳ್ಳೆ ಹೆಸರು ಮಾಡ್ತಾ ಇದೆ. ಸೊ ಆ ಒಂದು ಬ್ರ್ಯಾಂಡು ಸಹ ಇಲ್ಲಿ ಬಂದಿರತಕ್ಕಂಥ ಅದರ ಉಪಯೋಗವನ್ನು ಕೇಳಿ ಪಡ್ಕೋಬಹುದು. ಮ್ಯಾಜಿಕ್ ಬುಕ್ ಆ್ಯಂಡ್ ಚಿಕ್ಕಿ, ಚಿಕ್ಕಿ ಮಕ್ಕಳಿಗೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು, ಒಳ್ಳೆ ರುಚಿ ಕೊಡುತ್ತೆ ಅಂತ ಚಿಕ್ಕಿಯ ಒಂದು ಸ್ಟಾಲು ಬಂದಿದೆ. ಒಳ್ಳೆ ಜೇನುತುಪ್ಪ ಇತ್ತು, ಸ್ನ್ಯಾಕ್ಸ್ ಇತ್ತು, ಬ್ರೆಡ್, ಬಿಸ್ಕೆಟ್ ಎಲ್ಲವನ್ನು ಅವರೆಲ್ಲ ಈಗ ಅವಾಗಿನ ಜೋಡಿಸ್ತಾ ಇದ್ರು. ಅವಾಗಿನ ಬಂದರೆ ಐಸ್ ಕ್ರೀಮ್ ಎಲ್ಲ ಪ್ರೊವೈಡ್ ಮಾಡ್ತಾ ಇದ್ರು. ಒಂದ್ಸಲ ಭೇಟಿ ಕೊಡಿ. ಇನ್ನು ಪೊಟೋಟಾ ಟ್ವಿಸ್ಟರ್, ಒಂದು ಒಳ್ಳೊಳ್ಳೆಯ ತಿನಿಸುಗಳಿಗೆ ಸಂಬಂಧಪಟ್ಟ, ತಿಂಡಿ ತಿನಿಸುಗಳಿಗೆ ಸಂಬಂಧಪಟ್ಟಂಥ ಇಂಥ ಸುಗ್ಗಿ ಆಗಿರ್ಬೋದು, ಮತ್ತೊಂದು ಇವೆಂಟ್ಗಳಾಗಿರ್ಬೋದು, ಸ್ಟಾಲ್ಗಳಂತೂ ಬಿದ್ದೇ ಬಿದ್ದಿರ್ತವೆ, ಬಂದೇ ಬಂದಿರ್ತವೆ. ಅದರಲ್ಲಿ ನೋಡಿ ಇಲ್ಲಿ ಪೊಟೋಟಾ ಟಿಸ್ಟರ್ ಅಂತಕ್ಕಂಥ ಒಂದು ಸ್ಟಾಲು ಸಹ ಬಂದಿರತಕ್ಕಂಥದ್ದು. ನೋಡಿ ಇಲ್ಲಿ ಜನಗಳು ಹೆಂಗೆ ಕಾಯ್ತಾ ನಿಂತಿದ್ದಾರೆ, ಹೇಗೆ ತಿಂತಾ ಇದ್ದಾರೆ ನೋಡಿ. ಸೊ ಹಿಂಗೆ ಆಗ್ತಾ ಇದ್ದಂಥ ಸಂದರ್ಭ ಈ ಇವೆಂಟಿಗೆ ಒಂದು ಓಪನಿಂಗಿಗೆ ವೀರಗಾಸೆ ಕುಣಿತನೂ ಸಹ ಬಂದಿತ್ತು. ಅದ್ಭುತವಾಗಿರ್ತಕ್ಕಂಥ ಒಂದು ಡ್ಯಾನ್ಸನ್ನು ಸಹ ಅವರು ಮಾಡ್ತಾ ಇದ್ದಂಥದ್ದು ನೋಡ್ತಾ ಇದ್ದೀವಿ ನಾವು. ಹೀಗೆ ಆ ವೀರಗಾಸೆ ಒಂದಿಷ್ಟು ನೃತ್ಯವನ್ನು ನೋಡಿ ಮುಂದೆ ಬಂದಂಥದ್ದು. ಇನ್ನೂ ಒಂದು ಕೆಲವು ಸ್ಟಾಲ್ಗಳಿದ್ವು. ಮಿರ್ಚಿ ಮಸಾಲ ಮತ್ತು ಪಾನಿಪುರಿ ಮಾಡುವಂಥದ್ದಾಗಿರ್ಬೋದು, ಚಿರ್ಮುರಿ ಮಾಡುವಂಥ ಸ್ಟಾಲ್ಗಳು ಬೇಜಾನಿದ್ವು. ನೋಡಿ ಅಲ್ಲಿ ಒಂದು ಚಿರ್ಮುರಿ ಸ್ಟಾಲನ್ನು ಭೇಟಿ ನೀಡಿದ್ದಂಥದ್ದು. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಅವರೆಲ್ಲ ರೆಡಿ ಮಾಡ್ತಾ ಇದ್ದಂಥದ್ದು. ವಿಶೇಷ <clears throat> ಹಾರಿರ ಐಸ್ ಕ್ರೀಮ್ ಅಂತಕ್ಕಂಥದ್ದು ಅಲ್ಲೇ ತಯಾರು ಮಾಡಿ ಕೊಡ್ತಾ ಇದ್ದಂತಹ ಒಂದಿಷ್ಟು ಬಗೆಯನ್ನು ನಾವು ನೋಡಿದ್ದಂಥದ್ದು. ನೋಡಿ ಅಲ್ಲೇ ನಮ್ಮ ಕಣ್ಣು ಮುಂದೆನೇ ತಯಾರು ಮಾಡಿಕೊಡ್ತಾ ಇರ್ತಕ್ಕಂಥ ಬಿಸಿ ಬಿಸಿ ಹಾಲನ್ನು ಕಾಸ್ತಾ ಇದ್ರು, ಅವಾಗಿನ ರೆಡಿ ಮಾಡ್ತಾ ಇದ್ರು. ವಿಶೇಷವಾಗಿರ್ತಕ್ಕಂಥ ಎಲ್ಲ ಖಾದ್ಯಗಳಿಗೆ ಐಸ್ ಕ್ರೀಮ್ಗಳು ಸಹ ಅಲ್ಲಿ ಲಭ್ಯವಿದ್ದಂಥದ್ದು ನೋಡ್ತಾ ಇದ್ವಿ. ಸೊ ಅದರದ್ದೇ ಇರ್ತಕ್ಕಂಥ ರೇಟ್ಗಳಿರ್ತವೆ, ತುಂಬ ಏನು ಹೈ ಲೆವೆಲ್ ರೇಟ್ಗಳು ಯಾವೇನು ಇರಲಿಲ್ಲ. ಸೊ ವಾಸವಿ ಬೈಟ್ಸ್ ಅವರು ನೋಡ್ಬೋದು, ಎಲ್ಲ ಕಡೆ ಎಲ್ಲ ಇವೆಂಟ್ಗಳಲ್ಲಿ ಇವರು ಭಾಗವಹಿಸ್ತಾರೆ. ಅವ್ರದ್ದೇ ಇರ್ತಕ್ಕಂಥ ಸ್ಪೆಷಲ್ ಆಗಿರ್ತಕ್ಕಂಥ ಸ್ವೀಟ್ಗಳನ್ನು ಮತ್ತು ಪಿಜ್ಜಾಗಳನ್ನು, ಒಂದಿಷ್ಟು ಚಿರುಮುರಿಗಳನ್ನು ಮತ್ತು ಸಮೋಸಗಳನ್ನೆಲ್ಲವನ್ನು ಕೊಡ್ತಾಯಿದ್ರು. ಸೊ ಅವನ್ನು ಸಹ ಒಂದ್ಸಲ ಟ್ರೈ ಮಾಡ್ಬೋದು. ಇನ್ನು ಸುಗ್ಗಿ ಅಂದಮೇಲೆ ತುಮಕೂರಿಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು ನಂದಿನಿ ಬ್ರ್ಯಾಂಡಲ್ಲಿ ಭಾಗವಹಿಸೇ ವಹಿಸುತ್ತೆ. ಹಾಲು ಉತ್ಪಾದಕರ ಒಕ್ಕೂಟಗಳ ಸಂಘದಿಂದ ಒಂದಿಷ್ಟು ಸ್ವಾದಿಷ್ಟವಾದಂಥ ನಂದಿನಿ ಹಾಲು ತುಪ್ಪದಿಂದ ಮಾಡಿದಂಥ ಒಂದಿಷ್ಟು ವಿವಿಧ ಬಗೆಯ ಖಾದ್ಯಗಳೇನಿದಾವಲ್ಲ ಅವೆಲ್ಲವನ್ನ ತಂದಿದ್ರಲ್ಲಿ. ಒಂದು ಸ್ವೀಟ್ ಆಗಿರ್ಬೋದು, ಖಾರ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಎಲ್ಲವೂ ಎಲ್ಲ ರೀತಿಯ ಇರ್ತಕ್ಕಂಥ ಒಂದಿಷ್ಟು ಖಾದ್ಯಗಳನ್ನು ತಗೊಂಬಂದಿದ್ದಂಥದ್ದು. ಇನ್ನು ಪಿಜ್ಜಾ ಆಗಿರ್ಬೋದು, ಮತ್ತೊಂದು ಬರ್ಗರ್ ಆಗಿರ್ಬೋದು, ಸ್ಯಾಂಡ್ವಿಚ್ ಆಗಿರ್ಬೋದು, ಎಲ್ಲವೂ ಅವೈಲೇಬಲ್ ಇದ್ದಂಥದ್ದು. ಇನ್ನು ಬಂಗಾರಪೇಟೆ ಚುರುಮುರಿ ಸಹ ಅವೈಲೇಬಲ್ ಇದ್ದಂಥದ್ದು. ತಿಂದರೆ ನೆಮ್ಮದಿಯಾಗಿ ತಿನ್ನಬೇಕು, ಬಂಗಾರಪೇಟೆ ಚಾಟ್ಸನ್ನು ತಿನ್ನಬೇಕು ಅಂತಕ್ಕಂಥ ಒಂದು ಟೈಟಲನ್ನು ಹಾಕ್ಕೊಂಡವರು ಅದನ್ನು ಕೊಡ್ತಾಯಿದ್ರು. ಯಾವುದನ್ನು ತಗೊಳ್ಳಿ 50 ರೂಪಾಯಿ ಅಂತ ಅವರು ಫಿಕ್ಸ್ ಮಾಡಿದಂಥದ್ದು. ಸುಮಾರು ಮೆನು ಇತ್ತು ಅವರಲ್ಲಿ, ಜನಗಳು ಹಂಗೆ ತಗೊಳ್ತಾ ಇದ್ದಂಥದ್ದು. ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ ಬಂಗಾರಪೇಟೆ ಚಾಟ್ಸ್. ಅನಂತರದಲ್ಲಿ ನ್ಯಾಚುರಲ್ ಮಟ್ಕಾ ಕುಲ್ಫಿ, ಮಡಕೆಯಲ್ಲಿ ಈ ಐಸ್ ಕ್ರೀಮನ್ನು ಮಾಡಿದ್ದಂಥದ್ದು ನೋಡಿ. ಯಾವುದನ್ನು ತಗೊಳ್ಳಿ 50 ರೂಪಾಯಿ ಅಂತ ಹೇಳ್ತಾ ಇದ್ದಂಥ ಕುಲ್ಫಿ ಐಸ್ ಕ್ರೀಮ್ ಅಂತ ನಾವೇನು ಕರಿತೀವಿ ಅದನ್ನು ಮಡಕೆನಲ್ಲೂ ಸಹ ಅವರು ಮಾಡಿದ್ದಂಥದ್ದು. ಇನ್ನೊಂದು ಜಾಗರಿ ಟೀ ಪಾಯಿಂಟ್ ಅಂತ ಇತ್ತು. ಬೆಲ್ಲದ ಟೀ ಅವ್ರ ಜೊತೆಗೆ ಅವರು ಸ್ನ್ಯಾಕ್ಸು ಸಹ ಮಾಡಿದ್ರಂಥದ್ದು. ಬೆಲ್ಲದ ಟೀ ವಿಶೇಷವಾಗಿ ಜನಗಳು ಸವಿತಾ ಇದ್ದಂಥದ್ದು ನಾವು ನೋಡಿದ್ದು ಬೆಲ್ಲದ ಟೀ. ಹಿಂಗೆ ಮೈಸೂರು ಸ್ಪೆಷಲ್ ಚಾಟ್ ಸೆಂಟರ್ ಅಂತಕ್ಕಂಥದ್ದು ಇತ್ತು. ಅಲ್ಲೆಲ್ಲ ಮದ್ದೂರು ವಡೆ ಆಗಿರ್ಬೋದು, ಪಕೋಡ, ಬೋಂಡಗಳು, ಬಜ್ಜಿಗಳು, ಸಮೋಸಗಳು, ಪಾನಿಪುರಿ ಎಲ್ಲವನ್ನ ಅವೈಲೇಬಲ್ ಇಟ್ಟಿದ್ದಂಥದ್ದು. ಸೊ ಇವನ್ನೆಲ್ಲವನ್ನ ತಿಂದ್ಕೊಂಡು ಆರಾಮಾಗಿ ಮಕ್ಕಳನ್ನ ಕರ್ಕೊಂಡ್ರೆ ಮಕ್ಕಳನ್ನ ಆಡ್ಸೋದಕ್ಕೂ ಒಂದು ವಿಶೇಷವಾಗಿರ್ತಕ್ಕಂಥ ಗೇಮ್ಗಳೆಲ್ಲ ಇರ್ತಕ್ಕಂಥದ್ದಲ್ಲಿ ಚಿಕ್ಕ ಮಕ್ಕಳಿಗೆ ಬೆಸ್ಟು, ಚೆನ್ನಾಗಿ ಆಡ್ಕೊಂಡು ಬರ್ತಾರೆ. ಒಂದ್ಸಲ ದಯವಿಟ್ಟು ಕರ್ಕೊಂಡು ಹೋಗಿ. ಈ ಇವೆಂಟು ಇರ್ತಕ್ಕಂಥದ್ದು ಜನವರಿ 2ನೇ ತಾರೀಕು ಸ್ಟಾರ್ಟ್ ಆಗಿದೆ. 2ನೇ ತಾರೀಕು, 3ನೇ ತಾರೀಕು, 4ನೇ ತಾರೀಕುವರೆಗೂ 3 ದಿನಗಳ ಕಾಲ ಜೂನಿಯರ್ ಗ್ರೌಂಡಲ್ಲಿ, ತುಮಕೂರಿನ ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ಇದು ಆಯೋಜನೆ ಆಗಿದೆ. ಸೊ ನಾವು ಸಹ ಹೋಗಿ ಅಲ್ಲಿ ಪಿಜ್ಜಾವನ್ನು ಟ್ರೈ ಮಾಡಿವಿ. ಒಂದು ನಾರ್ಮಲ್ ಆಗಿ ಇತ್ತು, ಪಿಜ್ಜಾ ಏನು ಅಷ್ಟೊಂದು ಇರಲಿಲ್ಲ, 100 ರುಪೀಸ್ ಅಷ್ಟೇ ತೊಗೊಂಡಿದ್ದು. ಬಟ್ ಆದರೂ ನಾರ್ಮಲ್ ಆಗಿತ್ತು, ತೀರಾ ಏನು ಹಂಗೇನು ಇರಲಿಲ್ಲ. ಸೊ ಒಂದ್ಸಲಿ ನೀವು ಒಂದ್ಸಲಿ ಟ್ರೈ ಮಾಡ್ಬೋದು, ಗೊತ್ತಾಗ್ತಲ್ಲ. ಆ ಥರನಲ್ಲಿ ಟ್ರೈ ಮಾಡ್ದಲೇ ಇರ್ತಕ್ಕಂಥದ್ದೇನಲ್ಲ, ಬೇರೆ ಬೇರೆ ಎಲ್ಲ ಚಾಟ್ಸ್ಗಳಿದ್ದಾವೆ. ಸೊ ಹೀಗೆ ಜನವರಿ ತಿಂಗಳಲ್ಲಿ ಮೊಟ್ಟ ಮೊದಲ ವೀಕಲ್ಲೇ ಆಯೋಜನೆ ಇರತಕ್ಕಂಥ ಒಂದು ಮೊಟ್ಟ ಮೊದಲ ಇವೆಂಟು ಇದು ವಿದ್ಯಾಸುಗ್ಗಿ ಅಂತಕ್ಕಂಥದ್ದು ಹೆಚ್ಚಿನದಾಗಿ ರೆಸ್ಪಾನ್ಸನ್ನು ತಗೊಳ್ತಾ ಇದೆ. ಸೊ ನೀವು ನಿಮ್ಮ ಮಕ್ಕಳನ್ನು ಎಲ್ಲನ ಶಾಲಾ ಕಾಲೇಜುಗಳು ಸೇರಿಸ್ಬೇಕು ಅಂತ ಒಂದು ಪ್ಲ್ಯಾನ್ ಇದ್ದರೆ ಒಮ್ಮೆ ಭೇಟಿ ಕೊಡಿ. ಎಲ್ಲದು ಒಂದೇ ಕಡೆಗೆ, ಒಂದೇ ಕಾಲೇಜುಗಳು, ಎಲ್ಲ ಕಾಲೇಜುಗಳು ಒಂದೇ ಸೂರಿನಡಿ ಸಿಗ್ತಾ ಇರ್ತಕ್ಕಂಥ ಹಾಗೆ ಒಳ್ಳೊಳ್ಳೆಯ ಸ್ಟಾಲ್ಗಳಿದ್ದಾವೆ, ಭೇಟಿ ನೀಡಿ, ಇವತ್ತೇ ಭೇಟಿ ನೀಡಿ, ಮಿಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ.